Kannada short ಫಿಲ್ಮ್ಗಳ ಪಾಪ್ಯುಲರ್ ನಟಿಯರಲ್ಲಿ ಇವರು ಕೂಡ ಒಬ್ರು. ಇವರ ಡಿಫ್ರೆಂಟ್ ಮ್ಯಾನರಿಸಮ್ ಮತ್ತು ಬಾಡಿ ಲ್ಯಾಂಗ್ವೇಜ್ ಮೂಲಕ ಜನರನ್ನ ರಂಜಿಸ್ತಾರೆ. ಇವರಿಗೆ ಟೊಮ್ಯಾಟೊ ಅನ್ನೋ ನಿಕ್ ನೇಮ್ ಕೂಡ ಇದೆ. ಶಾರ್ಟ್ ಫಿಲ್ಮ್ ನಲ್ಲಿ ಮಿಂಚ್ತಾ ಇದ್ದ ಇವರು ಈಗ ಸಿಲ್ವರ್ ಸ್ಕ್ರೀನ್ಗೂ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು ನಮ್ ಜೊತೆ ಇದ್ದಾರೆ social media crush Payal Chengappa ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಲೋ, ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ಫೈನ್, ನೀವು?
ಚೆನ್ನಾಗಿದ್ದೀನಿ.
ಎಸ್, ಅಮೃತಾಂಜನ್ ಅಂದ ತಕ್ಷಣ ನಮಗ್ Payal Chengappa ನೆನಪಾಗ್ತಾರೆ.
ಓ ಸೊ ಸ್ವೀಟ್.
<laughs> ಸೊ ಈ ಶಾರ್ಟ್ ಫಿಲ್ಮ್ ಮಾಡುವಾಗ ಅಥವಾ ಒಪ್ಕೊಂಡಾಗ ಇದಿಷ್ಟು ಹಿಟ್ ಆಗುತ್ತೆ, ಎಷ್ಟೊಂದು ಪಾಪ್ಯುಲಾರಿಟಿ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಾ?
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಿಜವಾಗ್ಲೂ. ಇದೆಲ್ಲ ನಂಗೆ ಹೊಸದು. ಸೊ ನಾನು ಎಕ್ಸ್ಪೆಕ್ಟ್ ಅದು ಅಷ್ಟು ವೈರಲ್ ಆಗುತ್ತೆ, ಅಷ್ಟೊಂದು ಪ್ರೀತಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಆಫ್ಟರ್ ಎಫೆಕ್ಟ್ಸ್ ಹೇಗಿತ್ತು ಅಮೃತಾಂಜನ್ದು? ಮನೆಯಲ್ಲಿ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಎಲ್ಲ ಹೇಗೆ ರೆಸ್ಪಾಂಡ್ ಮಾಡಿದ್ರು?
ಅವ್ರಿಗೂ ನನ್ನ ನನ್ನ ಥರನೇ ಅವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ.
ಎಲ್ಲರಿಗೂ ಹೊಸದು. ಲೈಕ್ ನನ್ನ ಫ್ರೆಂಡ್ಸ್ ಆಗಲಿ, ಮಮ್ಮಿ ಡ್ಯಾಡಿ ಫ್ಯಾಮ್ಲಿ ಯಾರೂ ಸಿನಿಮಾ ಬ್ಯಾಕ್ಗ್ರೌಂಡಿಂದ ಬಂದವರಲ್ಲ ಅಲ್ಲ. ಸೊ ಅದು ಹೊಸದು, ಎಲ್ಲ ತುಂಬ ಖುಷಿ ಆಗ್ತಿತ್ತು.
ಹ್ಮ್
ಲೈಕ್ ಫ್ರೆಂಡ್ಸು, ನೇಬರ್ಸ್ ಆಗಲಿ, ನನ್ನ ಫ್ರೆಂಡ್ಸು ಅವರೆಲ್ಲ ನಂದೇ ಲೈಕ್ ಅವ್ರ ಅವ್ರ ಮ್ಯೂಚುವಲ್ ಫ್ರೆಂಡ್ಸ್ ಇರುತ್ತಲ್ಲ, ನಾನು ಲೈಕ್ Payal ನನ್ನ ಫ್ರೆಂಡು, ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ರೆ ಯಾರೂ ನಂಬ್ತಾ ಇರಲಿಲ್ವಂತೆ. <laughs> ಸೊ ಇವಾಗ್ಲೂ ಅದು ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ.
ಓಕೆ. ಎಸ್, ಅಮೃತಾಂಜನಲ್ಲಿ ಡೈರೆಕ್ಟರ್ ಪ್ರತಿಯೊಂದು ಪಾತ್ರಕ್ಕೂ ಕೂಡ ಒಂದು ಮ್ಯಾನರಿಸಮ್, ಒಂದು ಬಾಡಿ ಲ್ಯಾಂಗ್ವೇಜ್ ಅಂತ ಸೃಷ್ಟಿ ಮಾಡಿದ್ದಾರೆ.
ಹ್ಞೂ
ಸೊ ನಿಮಗೆ ಇದಕ್ಕೆ ಒಗ್ಗಿಕೊಳ್ಳೋದಕ್ಕೆ ಕಷ್ಟ ಆಯ್ತಾ, ಹೇಗನ್ಸ್ತು?
ಇಲ್ಲ, ಇದು ಲೈಕ್ ಹೇಳ್ದಂಗೆ ಇದೆಲ್ಲ ಹೊಸದಲ್ವಾ.
ಹ್ಮ್
ಸೊ ನಮಗೆ ರಿಹರ್ಸಲ್ ಅಂತ ನಡೀತಾ ಇತ್ತು.
ಹ್ಮ್
ಫಸ್ಟ್ ಫೋಟೋ ನೋಡಿ ಎಲ್ಲ ಸೆಲೆಕ್ಟ್ ಮಾಡಿ ಫಸ್ಟ್ ಸೆಕೆಂಡ್ ಡೇಯಿಂದನೇ ನಮ್ಮದು ವರ್ಕ್ಶಾಪ್ ಸ್ಟಾರ್ಟ್ ಆಯಿತು. ಗೌರವ್ ಶೆಟ್ಟಿ, ಕಾರ್ತಿಕ್, ಭವ್ಯ ಆಗಲಿ ನಾವೆಲ್ಲರೂ ಒಟ್ಟಿಗೆ ವರ್ಕ್ಶಾಪ್ ಮಾಡ್ತಿದ್ದಿದ್ದು. ಆ್ಯಂಡ್ ನನಗೆ ಕ್ಯಾಮ್ರಾ ಫಿಯರ್ ಅಂತ ಏನು ಇರಲಿಲ್ಲ, because ಏನೋ ಒಂದು ಮಾಡಬೇಕು ಅಂತ ಇತ್ತು. ಸೊ ಆಮೇಲೆ ಕ್ಯಾಮ್ರಾ ಫೇಸ್ ಮಾಡೋಕ್ಕೂ ಮುಂಚೆ ನಾವು ಫೋನಲ್ಲಿ ರಿಹರ್ಸಲ್ ಮಾಡಬೇಕಾದ್ರೆ ಶೂಟ್ ಮಾಡ್ತಿದ್ವಿ. ಸೊ ಪ್ರಾಕ್ಟೀಸ್ ಮಾಡ್ತಾ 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 ಸೊ ಶೂಟ್ ದಿನ ನಮಗೆ ಏನು ಭಯ ಏನು ಅನಿಸಿಲ್ಲ. ಒನ್ ಟೂ ತ್ರೀ ಟೇಕ್ಸಲ್ಲೇ ಎಲ್ಲ ಮುಗಿಸ್ಬಿಡ್ತಾ ಇದ್ವಿ, because ಅಷ್ಟು ಪ್ರಾಕ್ಟೀಸ್ ಮಾಡಿಸಿದ್ರು ಮೋಹಿತ್ ಸರ್.
ಓಕೆ
ಸೊ ಅವರು ಅವ್ರಿಗೆ ಹಾಗೇನೆ ಪರ್ಟಿಕ್ಯುಲರಾಗಿ ಹೀಗೆ ಬರಬೇಕು ಅಂತಿರುತ್ತೆ. ಅದು ಅವ್ರು ಕನ್ವಿನ್ಸ್ ಮಾಡಿಕೊಂಡು ಓಕೆ ಶೂಟ್ ದಿನ ನೋಡ್ಕೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡಲ್ಲ. ಫುಲ್ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸ್ಯಾಟಿಸ್ಫೈ ಆಗಿ ಪ್ರತಿಯೊಂದು ಕ್ಯಾರೆಕ್ಟ್ರು ಅವ್ರಿಗೆ ನಗು ಬರ್ ಬರ್ತಾನೆ ಇರ್ಬೇಕು. ಫಸ್ಟೇ ಏನು ನಕ್ಕಿರ್ತಾರೆ ಸ್ಕ್ರಿಪ್ಟ್ ಮಾಡ್ತಾ ಅವ್ರಿಗೆ ಅದು ಹಂಡ್ರೆಡ್ ಟೈಮ್ಸ್ ಪ್ರಾಕ್ಟೀಸ್ ಮಾಡಿರ್ತೀವಿ ನಾವು. ಸೊ ಅವ್ರಿಗೆ ಶೂಟ್ ದಿನನೂ ಅಷ್ಟೇ ನಗು ಬರೋ ಥರ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿರ್ತಾರೆ.
ಓಕೆ. ಸೊ ನೀವು ಬಹುತೇಕ ಈ ಕಾಮಿಡಿ ಜಾನರ್ ಸೀರೀಸ್ಗಳಲ್ಲೇ ಕಾಣಿಸ್ಕೊಂಡಿದ್ದೀರಿ. ಈ ಕಾಮಿಡಿ ಟೈಮಿಂಗ್ ರೂಢಿಸ್ಕೊಳ್ಳೋದಕ್ಕೆ ಸುಲಭ ಆಯ್ತಾ, ಹೇಗಿತ್ತು ಅಂತ?
ಹ್ಞೂ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಾನು thanks ಹೇಳೋಕ್ಕೆ ಇಷ್ಟಪಡಬೇಕು ನಮ್ಮ ಸರ್ಗೆ, ಜೆ ಆರ್ ಎಮ್ ಸರ್ಗೆ. ಯಾಕಂದರೆ ನಮ್ಮಲ್ಲಿ ಅದೊಂದು ಇದೆ ಅಂತಲೇ ನಂಗೆ ಗೊತ್ತಿರಲಿಲ್ಲ. ಒಂದು ಆ್ಯಕ್ಟಿಂಗ್ ಒಬ್ಬರನ್ನ ನಗಿಸ್ಬೋದು ಅನ್ನೋ ಥರ ನಮಗೆ ಗೊತ್ತಿರಲಿಲ್ಲ. ಬಟ್ ಅವ್ರು ಅಷ್ಟು ತಿದ್ದಿ ಮಾಡಿ ನಮ್ಗೆ ಹೇಳ್ಕೊಟ್ಟು ಇವಾಗ ಅದೆಲ್ಲ ರೂಟೀನ್ ಆಗೋಗಿದೆ. ನಾವು ಮಾಡ್ಕೊಂಬಂದಿರೋದೆಲ್ಲನೂ ಕಾಮಿಡಿಯಾಗೇ ಇರುತ್ತಲ್ಲ, ಸೊ ಅದು ರೂಟೀನ್ ಆಗೋಗಿದೆ. ನಮಗೆ ಗೊತ್ತಿಲ್ಲ ಇದುವರೆಗೂ ಅದು ಹೇಗೆ ಬರ್ತಾ ಇದೆ ಅಂತ.
ಸೊ ಅದು ನ್ಯಾಚುರಲ್ ಆಗಿ ಬರ್ತಾ ಹೋಗ್ತಾ ಇದೆ ವರ್ಕ್ಶಾಪ್ ಮೂಲಕ ಇದು.
ಎಸ್, ವರ್ಕ್ಶಾಪ್ ಮೂಲಕ.
ಓಕೆ, ಸೋಡಾ ಬುಡ್ಡಿಯಲ್ಲೂ ಕೂಡ ನಿಮ್ಮ ಪಾತ್ರ ತುಂಬಾನೇ ಚೆನ್ನಾಗಿ ಕ್ಲಿಕ್ ಆಯ್ತು.
ಎಸ್ ಎಸ್ <laughs>
ಸೊ ಡೈರೆಕ್ಟರ್ ಹೇಳಿದ್ದಕ್ಕಿಂತ ನೀವ್ ಇಂಪ್ರೊವೈಸೇಷನ್ ಮಾಡ್ಕೊಳ್ಳೋದು ಇರುತ್ತಾ?
ಹಾಂ, ಇಲ್ಲ, ಅಂದರೆ ಜೆ ಆರ್ ಎಮ್ ಸರ್ ಹತ್ರ ಇಂಪ್ರೂವೈಸೇಷನ್ ಇಲ್ಲ, ಅವರೇ ಎಲ್ಲ ಮಾಡಿಬಿಟ್ಟಿರ್ತಾರೆ. ಅಲ್ಲಿ ಇಂಪ್ರೂವೈಸ್ ಆಲ್ ಒಂದು ಸ್ಕ್ರಿಪ್ಟ್ ಅಂತ ಒಂದು ಮಾಡಿ ಇಟ್ಕೊಂಡಿರ್ತಾರೆ. ಅದು ನಾವು ವರ್ಕ್ಶಾಪ್ ಟೈಮಲ್ಲಿ ಇನ್ನಷ್ಟು ಇಂಪ್ರೂವೈಸ್ ಆಗುತ್ತೆ, ಶೂಟ್ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಇಂಪ್ರೂವೈಸ್ ಆಗುತ್ತೆ. ಸೊ ನಮಗೆ ಆ ಸ್ಪೇಸ್ ಕೊಡ್ತಾರೆ, ಬಟ್ ಆಲ್ರೆಡಿ ಅವ್ರು ಫುಲ್ಫಿಲ್ ಮಾಡಿಬಿಟ್ಟಿರ್ತಾರೆ, ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಅಂತ. ಬಟ್ ಬೇರೆ ಶೂಟಲ್ಲೆಲ್ಲ ನಾನು ಇಂಪ್ರೂವೈಸ್ ಮಾಡ್ಕೊತೀನಿ, ಹಿಂಗೆ ಮಾಡೋಣ ಸರ್ ಅಂತ ಕೇಳ್ತೀನಿ. ಬಟ್ ಜೆ ಆರ್ ಎಮ್ ಸರ್ದು ಆಲ್ರೆಡಿ ಫುಲ್ ಇಂಪ್ರೂವೈಸ್ಡಾಗಿ ಚೆನ್ನಾಗೇ ಇರುತ್ತಲ್ಲ, ಸೊ ಅಷ್ಟು ನನಗೆ ಇಂಪ್ರೂವೈಸ್ ಮಾಡ್ಕೊಳ್ಳೋ ಥರ ಏನು ಅನಿಸಿಲ್ಲ.
ಓಕೆ, ಬಟ್ ಕೆಲವ್ರಿಗೆ ಒಂದ್ ಹಿಂಜರಿಕೆ ಇರುತ್ತೆ, ಇಂಪ್ರೊವೈಸೇಷನ್ ಕೇಳಲಾ ಬೇಡ್ವಾ ಅಂತ. ಸೊ ನಿಮ್ಗೆ ಆ ಸ್ಪೇಸ್ ಅಂತೂ ಸರ್ ಕೊಟ್ಟಿದ್ದಾರೆ.
ಹಾಂ ಹಾಂ ಕೊಡ್ ಕೊಡ್ತಾರೆ ಕೊಡ್ತಾರೆ S.
Okay, so operation baby dot com, minus eighteen plus, sudden ಆಗಿ ಬತ್ತಿ ಟ್ರೈನ್ ಆಗುತ್ತೆ, ಈ ತರ ನಿಮ್ Shortfilms ಎಲ್ಲಾ ಟೈಟಲ್ಗಳು ಒಂಥರ ವಿಶೇಷವಾಗಿರುತ್ತೆ.
<laughs>
ಸೊ ಈ ಟೈಟಲ್ಗಳನ್ನ ಹೇಗೆ ಜಸ್ಟಿಫೈ ಮಾಡ್ತೀರಿ?
ಅದೆಲ್ಲ ನಮ್ಮ ಡೈರೆಕ್ಟರ್ದು ಕ್ರಿಯೇಟಿವ್ ಥಾಟ್ಸ್ ಅವೆಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವಾಗ ಆಪ್ರೇಷನ್ ಬೇಬಿ ಡಾಟ್ ಕಾಮ್ ಆ ಟೈಮಲ್ಲಿ ಎಲ್ಲ ಯಂಗ್ಸ್ಟರ್ಸ್ ಆಚೆ ಹೋಗೋದು, ಇವಾಗ ಇರುತ್ತಲ್ಲ ಚೆನ್ನಾಗಿರೋ ಹುಡುಗಿ ಚೆನ್ನಾಗಿಲ್ದಿರೋ ಹುಡುಗರಿಗೆ ಬೀಳೋದು, ಸೊ ಅದೊಂದು ಆ ಟ್ರೆಂಡ್ ತಕ್ಕಂತೆ ಸರ್ ಕಾನ್ಸೆಪ್ಟ್ ಮಾಡ್ಕೊಂಡು ಹೋಗೋರು. <laughs> ಬಟ್ ನಂಗೆ ತುಂಬ ಇಷ್ಟ ಅಮೃತಾಂಜನ್ ಒಂಥರ ಎಮೋಷನ್ ನನಗೆ. ನಂಗೆ ತುಂಬ ಇಷ್ಟ ಆಗಿದ್ದು ಕಾನ್ಸೆಪ್ಟ್ ಅಂದರೆ operation baby dot com.
Okay,
ನಂದು ಅದರಲ್ಲಿ ತುಂಬ ಕಡಿಮೆ ಡೈಲಾಗ್ಸ್ ಇದ್ದಿದ್ದು, ಒನ್ ಒನ್ ವರ್ಡ್, ಉದ್ದುದ್ದ ಡೈಲಾಗ್ಸ್ ಇಲ್ಲ. ನಾನು ಬೇರೆಲ್ಲ ಶಾರ್ಟ್ ಫಿಲಮ್ಸಲ್ಲೂ ಒಂದು ಮೂರು ತುಂಬ ಡೈಲಾಗ್ಸ್ ಇರುತ್ತೆ, ಬಟ್ ಅದ್ರಲ್ಲಿ ಚಿಕ್ಕ ಚಿಕ್ಕ ಡೈಲಾಗ್ಸು.
ಡೈಲಾಗ್ ಜಾಸ್ತಿ. ಹೌದು.
ಬಟ್ ನನಗೆ ಆ ಮೋಡೆ ಒಂಥರ ತುಂಬ ಇಷ್ಟ ಆಗ್ತಿತ್ತು. ಫ್ರೆಂಡ್ಸ್ ಎಲ್ಲ ಟ್ರಿಪ್ ಹೋಗೋದು, ಅಲ್ಲೇನೇನಾಗೋದು, ಸೊ ಅದೊಂಥರ ಕ್ಯೂಟ್ ಕಾನ್ಸೆಪ್ಟ್ ಅದು.
ಓಕೆ, ಯಾವ್ದಾದ್ರು ಟೈಟಲ್ ಕೇಳಿದಾಗ ಅಥವಾ ಪಾತ್ರದ ಹೆಸರು ಕೇಳಿದಾಗ ಅನ್ಸಿದ್ದುಂಟ, ಅಯ್ಯೋ ಟೈಟಲ್ ಏನ್ ಹಿಂಗಿದೆ, ನನ್ಗೆ ಹೆಂಗಿರುತ್ತೋ ಶೂಟಲ್ಲಿ ಎಕ್ಸ್ಪೀರಿಯನ್ಸ್ ಅಂತ?
<laughs> ಓ ಅನಿಸಿದೆ. For example minus eighteen plus ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಆ ಟೈಟಲೇ ತುಂಬ ಕನ್ಫ್ಯೂಸಿಂಗ್, ಇದೇನಿದು minus minus eighteen plus eighteen ಕೇಳಿದ್ದೀವಿ, ಇದೇನಿದು ಮೈನಸ್ ಏಯ್ಟೀನ್ ಪ್ಲಸ್ ಅಂತ.
ಹ್ಮ್
ಸೊ ಆ ಟೈಟಲೇ ತುಂಬ ಕನ್ಫ್ಯೂಷನ್ ಇತ್ತು. ಬಟ್ ಅದರ ಅರ್ಥ ಏನು ಅಂದರೆ like eighteen above and eighteen below ಅವರು ಲೈಕ್ ಆ ಟೈಮಲ್ಲಿ ಕೋವಿಡ್ ನಡೀತಿತ್ತು. ಸೊ ಆ ವ್ಯಾಕ್ಸಿನ್ ಹೆಸರೇ minus eighteen plus. So it's for even eighteen plus ಅವರು ಆ ವ್ಯಾಕ್ಸಿನ್ ಯೂಸ್ ಮಾಡ್ಬೋದು, ಮೈನಸ್ ಏಯ್ಟೀನ್ ಆ ಥರ.
ಮೈನಸ್ ಅವ್ರು ಯೂಸ್ ಮಾಡ್ಬೋದು.
ಸೊ ಈ ಥರ ಥಾಟೆಲ್ಲ ಅವ್ರಿಗೆ ಬರ್ತಾಯಿದ್ದು. ಬಟ್ ನನ್ನ ಕ್ಯಾರೆಕ್ಟರ್ ನೇಮ್ ಟೊಮ್ಯಾಟೊ ಅನ್ನೋದು ನನಗೆ ಡೌಟ್ ಇತ್ತು. ನಾನು ಕೇಳಿದ್ದೆ ಕೂಡ, ಇದು ಬೇಕಾ, ಟೊಮೆಟೊ ಸಾಕಲ್ಲ ಅಂತೆಲ್ಲ ಹೇಳಿದ್ದೆ.
ಹ್ಮ್
ಇಲ್ಲ ಇಲ್ಲ ಇದು ಚೆನ್ನಾಗಿ ಬರುತ್ತೆ, ನೀನು ಹೇಳೋದು ಕೇಳು ಮಗ ಅಂತ ಹೇಳ್ಕೊಂಡು <laughs> ಮಾಡಿಸಿದ್ದು. ಅದು ಬಿಟ್ಟರೆ ಸಡನ್ನಾಗಿ ಬತ್ತಿಟ್ರೆ ಏನಾಗುತ್ತೆ, ಆ ಟೈಟಲ್ ಕೇಳೇ ನಾನು ನಕ್ಬಿಟ್ಟಿದ್ದೆ, ಇದೇನಿದು ಟೈಟಲ್ <laughs> ಸಡನ್ನಾಗಿ ಬತ್ತಿಟ್ರೆ ಏನಿದು, ಏನು ಎಷ್ಟೊಂದು ಟೈಟಲ್ಸ್ ಇರುತ್ತೆ, ಇದೇ ಬೇಕಿತ್ತಾ ಅಂತ. ಬಟ್ ಟಚ್ ವುಡ್ ನನಗೇನು ಖುಷಿ ಆಗುತ್ತೆ ಅಂದರೆ, ಸಡನ್ನಾಗಿ ಬತ್ತಿಟ್ರೆ ಮತ್ತು ಮೈನಸ್ ಏಯ್ಟೀನ್ ಪ್ಲಸ್ಸಲ್ಲಿ ಕ್ಯಾರೆಕ್ಟರ್ ಹೆಸರಲ್ಲಿ ಶಾರ್ಟ್ ಫಿಲಮ್ ಫೇಮಸ್ ಆಯಿತು. ಇವಾಗ ಟೊಮ್ಯಾಟೊ ಅಂತಾಗಲಿ, ಮದನ ಮಂದಾರ ಪಿ ಕೆ ಅಂತಾಗಲಿ, ತುಂಬ ಜನಕ್ಕೆ ಅದು ಲಾಂಗ್ ಟೈಟಲ್ ಅಲ್ಲ, ಸೊ ಮದನ ಮಂದಾರ ಪಿ ಕೆ ಅಂತ ನೆನ್ಪಿಟ್ಕೊಳ್ಳೋದು ಜಾಸ್ತಿ. ಸೊ ಅದು ಕ್ಯಾರೆಕ್ಟರ್ ಗೆದ್ದಂಗೆ ಅಲ್ವಾ, ಅದಕ್ಕೆ ತುಂಬ ಖುಷಿ ಇದೆ ನನಗೆ.
ಓಕೆ, ಸೊ ಈ ಟ್ರಾಲ್ ಪೇಜಸ್ಸು, ಮೀಮ್ಸು ಇವುಗಳಿಗೆ ನಿಮ್ಮ ರೆಸ್ಪಾನ್ಸ್ ಹೇಗಿರುತ್ತೆ? ಈಗ ಯಾವ್ದಾದ್ರು ನೆಗೆಟಿವ್ ಕಮೆಂಟ್ ನೋಡಿ ಬೇಜಾರು ಮಾಡ್ಕೊಂಡಿದ್ದಿದ್ಯಾ?
ಹಾಂ, ನೆಗೆಟಿವ್ ಕಮೆಂಟ್ ಆ್ಯಕ್ಚುಲಿ ಟ್ರಾಲ್ ಪೇಜಿಂದ ನನಗೆ ಯಾವತ್ತೂ ಆಗಿಲ್ಲ. ಒಂದು ಕಾಮನ್ ಆಡಿಯನ್ಸ್ ಏನಾದರೂ ಒಂದು ನೂರು ಜನದಲ್ಲಿ ಒಂದು ಎರಡು ಮೂರು ಜನ ಇದ್ದೇ ಇರ್ತಾರಲ್ಲ ಬೇಡ್ದಿರೋದು ಮಾಡೋದು, ನಾನು ಇಗ್ನೋರ್ ಮಾಡಿಬಿಡ್ತೀನಿ. Because ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಪೋಸ್ಟ್ ಹಾಕಿರ್ತೀನಿ, ಅದಕ್ಕೊಂದು ಟೆನ್ ತೌಸಂಡ್ ಲೈಕ್ಸ್ ಬಂದಿರುತ್ತೆ, ಒಂದು ಹತ್ತು ಕಮೆಂಟ್ ಹೋಗಲಿ, ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ಕಮೆಂಟ್ಸೇ ಕೆಟ್ಟದ್ದು ಬರಲಿ ಅಂತ ಅಂದ್ಕೊಳ್ಳೋಣ, ನಾನು ಆ ಲೈಕ್ಸ್ ನೋಡ್ತೀನಿ, ಇಷ್ಟು ಜನ ಇಷ್ಟಪಟ್ಟಿದ್ದಾರೆ ಅಂದರೆ ಇದರಲ್ಲಿ ಏನಾದರೂ ತಿದ್ಕೋಬೇಕು ಅಂತಿದ್ರೆ ತಿದ್ಕೋತೀನಿ. ಬಟ್ ಇಲ್ಲ ಇದು ಸುಮ್ಮನೆ ಏನಾದರೂ ಬಾಡಿ ಶೇಮಿಂಗ್ ಬಗ್ಗೆನೋ ಆ ಥರ ಇದ್ದರೆ ನಾನು ಇಗ್ನೋರ್ ಮಾಡಿಬಿಡ್ತೀನಿ, ಇವ್ರಿಗೆ ಮಾಡೋ ಕೆಲಸ ಇಲ್ಲ ಬಿಡಿ ಅಂತ.
ಓಕೆ, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ನೀವು ಆಕ್ಟಿವ್ ಆಗಿರ್ತೀರಾ? ನಿಮ್ಮನ್ನ ಇಷ್ಟಪಟ್ಟು ಯಾರಾದ್ರೂ ಮೆಸೇಜಸ್ ಹಾಕಿದ್ರೆ ರೆಸ್ಪಾಂಡ್ ಮಾಡ್ತಿರ್ತೀರಾ?
ಹಾಂ, ನಾನು ಸ್ವಲ್ಪ ಈ ನಡುವೆ ಆ್ಯಕ್ಟಿವ್ ಆಗಿದ್ದೀನಿ, ತುಂಬ ಇನ್ಆ್ಯಕ್ಟಿವ್ ಆಗಿದ್ದೆ ನಾನು.
ಹ್ಮ್ ಹ್ಮ್
ಎಲ್ಲಾದರೂ ಆಚೆ ಹೋದರೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ. ಆ್ಯಕ್ಚುಲಿ ಅನ್ಫಾರ್ಚುನೇಟ್ಲಿ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಬಟ್ ಲೈಕ್ ಮಾಡ್ತೀನಿ. ಇವಾಗ ಹಂಡ್ರೆಡ್ ಕಮೆಂಟ್ಸ್ ಇದ್ದರೆ ಫ್ರೀ ಇದ್ದರೆ ಮಾಡ್ತೀನಿ ಎಲ್ಲರಿಗೂ thank you ಅಂತ. ಬಟ್ ಲೈಕ್ ಮೂಲಕ ನಾನು ನನ್ನ ಗ್ರ್ಯಾಟಿಟ್ಯೂಡ್ನ ಎಕ್ಸ್ಪ್ರೆಸ್ ಮಾಡ್ತೀನಿ.
ಓಕೆ, ಯಾವ್ದಾದ್ರು ಸ್ಟ್ರೇಂಜ್ ಮೆಸೇಜ್ ನೋಡಿದ್ದುಂಟಾ? ಅಂದ್ರೆ ಕೆಲವ್ರಿಗೆ ರಿಪ್ಲೈ ಮಾಡಿಲ್ಲ ಅಂದಾಕ್ಷಣ ಅಫೆಂಡ್ ಆಗ್ಬಿಡ್ತಾರೆ, ನೋಡಿ ಇವ್ರು ಎಷ್ಟು ಇಷ್ಟಪಟ್ಟರು ರಿಪ್ಲೈನೇ ಮಾಡಿಲ್ಲ ಅಂತ, ಆ ಥರ.
ಓಹೋ ಓ ಇದೆ, ಆ ಥರ ತುಂಬ ಜನ ಇದ್ದಾರೆ, ಅಫೆಂಡ್ ಆಗೋರಿದ್ದಾರೆ. ಬಟ್ ತುಂಬ ಕೆಲವೊಬ್ಬರು ಲೈಕ್ ಕಾನ್ಸ್ಟೆಂಟಾಗಿ ಫಸ್ಟ್ ಪೋಸ್ಟಿಂದನೂ ಲೈಕ್ ಈ ಇವಾಗೇನು ಪೋಸ್ಟ್ ಮಾಡ್ತೀನಿ ಅದಕ್ಕೆ ಕಾನ್ಸ್ಟೆಂಟಾಗಿ ಕಮೆಂಟ್ ಮಾಡೋರು ಇದ್ದಾರೆ, ಇವೊಂದು ನಾನು ರಿಪ್ಲೈ ಮಾಡಿಲ್ಲ ಅಂತಂದರು. ನನಗೆ ಅವ್ರ ಮೇಲೆ ತುಂಬ ಗ್ರ್ಯಾಟಿಟ್ಯೂಡ್ ಇದೆ. ಬಟ್ ಒಬ್ಬೊಬ್ಬರು ರಾಂಗ್ ರೂಟ್ ತೊಗೊಳ್ತಾರೆ, ನನಗೆ ಆ್ಯಕ್ಚುಲಿ ಅವ್ರನ್ನ ನಾನು ಬ್ಲಾಕ್ ಮಾಡಿ ರೆಸ್ಟ್ರಿಕ್ಟೇ ಮಾಡಿಬಿಟ್ಟೆ.
ಎಸ್,
ಸೊ ತುಂಬ ರಾಂಗ್ ಕಮೆಂಟ್ ಮಾಡಿಬಿಡೋದು, ಆ್ಯಕ್ಚುಲಿ ನನಗೆ ಅಂತಲ್ಲ ಯಾರಿಗೂ ಅದು ಮಾಡಬಾರ್ದು, ತುಂಬ ರಾಂಗು. ಸೊ ಅದೇನು ಅಂದರೆ ಅಟೆನ್ಷನ್ ಸೀಕ್ ಮಾಡೋಕ್ಕೆ. ಸೊ ಆಮೇಲೆ ಅದನ್ನು ಏನಕ್ಕೆ ಈ ಥರ ಮಾತಾಡಿದ್ದೀರಾ ಅಂತ ನಾನು ಹೋಗಿ ನಾನು ಸುಮ್ಮನೆ ಎಲ್ಲ ಪಬ್ಲಿಕ್ಕಿಗೆ ಮಾತಾಡೋಕ್ಕೆ ಹೋಗಲ್ಲ. ಅದು ಥರ ರಾಂಗ್ ಕಮೆಂಟ್ ಇದ್ದಾಗ ನಾನು ಹೋಗಿ ಟೆಕ್ಸ್ಟ್ ಮಾಡಿದಾಗ, ಓ ಮೇಡಮ್ ನೀವು ರಿಪ್ಲೈ ಮಾಡ್ತಿರ್ಲಿಲ್ಲ ಅಂತ ಅಂದರು. ನಂಗೆ ಅದು it's a wrong way to seek attention ಅಲ್ವಾ, ಕೆಟ್ಟದಾಗಿ ಕಮೆಂಟ್ ಮಾಡಿ ಅವಾಗ ಅವ್ರ ಅಟೆನ್ಷನ್ ತೊಗೊಂಡು ನೀವು ರಿಪ್ಲೈ ಮಾಡ್ತಿರ್ಲಿಲ್ವಲ್ಲ ಅದಕ್ಕೆ ಅಂತ. ಸೊ ಇದು ಇದೆಲ್ಲ ನೆಗೆಟಿವ್ ಥಿಂಗ್ಸು. ಸೊ ಅವ್ರನ್ನ ನಾನು ಬ್ಲಾಕ್ ಮಾಡಿ ರೆಸ್ಟ್ರಿಕ್ಟ್ ಮಾಡಿಬಿಡ್ತೀನಿ, ಇಷ್ಟ ಇಗ್ನೋರ್ ಮಾಡೋದು.
ಇಗ್ನೋರ್ ಮಾಡೋದು ಅದೊಂದೇ ಕೀ.
ಹಾಂ,
ಎಸ್, ಸೊ ನಿಮಗೆ ಈ ಪಾಪ್ಯುಲಾರಿಟಿ ಏನು ಸಿಕ್ಕಿದೆ ಅಂದರೆ ನಿಮ್ಮ ಪ್ರತಿಭೆ ಜೊತೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬಂದು ನೀವು ಪಾಪ್ಯುಲರ್ ಆಗಿದ್ದೀರಾ. ಸೊ ಈ ಪಾಪ್ಯುಲಾರಿಟಿಗೆ ಕಾರಣ ಆಗಿರುವಂಥ ಆ್ಯಂಡ್ ಸಪೋರ್ಟ್ ಕೊಟ್ಟಿರುವಂಥ ನಿಮ್ಮ ಟೀಮ್ ಬಗ್ಗೆ ಹೇಳಿ.
ಟೀಮ್ ಬಗ್ಗೆ ನಾನು ಫಸ್ಟ್ ನಮ್ಮ ಅಪ್ಪ ಅಮ್ಮಂಗೆ thank you ಹೇಳಬೇಕು. ನಾನು ಓದಿದ್ದು ಇಂಜಿನಿಯರಿಂಗು. ಸೊ ಅವರು ಈ ರಂಗಭೂಮಿಯಲ್ಲಿ ಲೈಕ್ ಹೇಳೋಕ್ಕಾಗಲ್ಲ, ಸಮ್ಟೈಮ್ಸ್ ನಿಮಗೆ ತುಂಬ ವರ್ಕ್ ಸಿಗುತ್ತೆ, ಒಂದೊಂದ್ಸಲಿ ಪ್ರಾಜೆಕ್ಟ್ ಅಷ್ಟು ಇದರಲ್ಲೇನು ವರ್ಕೌಟ್ ಆಗಲ್ಲ ಅಂದಾಗ ಸುಮ್ಮನೆ ಕೂರಬೇಕಾಗೂ ಇರುತ್ತೆ.
ಹೌದು.
ಬಟ್ ಅವ್ರು ಎರಡಕ್ಕೂ ಅಪ್ಸ್ ಆ್ಯಂಡ್ ಡೌನ್ಸಿಗೆ ಸಪೋರ್ಟ್ ಮಾಡಿಕೊಂಡು ಎಲ್ಲ ಓಕೆ ಅಂತಿರೋದಕ್ಕೆ ಅವ್ರಿಗೆ ನಾನು ಫಸ್ಟ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ J R M sir, Mohit sir first ನನ್ನ ಫೋಟೋ ನೋಡಿ ಸೆಲೆಕ್ಟ್ ಮಾಡಿ, ಅಮೃತಾಂಜನ್ ಆಗಿರಲಿಲ್ಲ ಅಂದರೆ ಮೇ ಬಿ ನಾನು ಇವತ್ತಿಲ್ಲಿ ಕೂರ್ತಾ ಇರಲಿಲ್ಲ ಅನಿಸುತ್ತೆ. Because ಅದು ಒಂದು ಶಾರ್ಟ್ ಫಿಲಮಿಂದ ನನಗೆ ಅಷ್ಟು ಪಾಪ್ಯುಲಾರಿಟಿ ಸಿಕ್ತು. ಸೊ ಅವ್ರಿಗೆ ನಾನು ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. And he is my first guru. ನನಗೆ ಆ್ಯಕ್ಟಿಂಗ್ ಅಂತ ಹೇಳ್ಕೊಟ್ಟಿದ್ದೆ ಅವರು. ನನಗೆ ಲೈಕ್ ಬೇರೆ ಲೈಕ್ ಯಾವ ಇನ್ಸ್ಟಿಟ್ಯೂಟ್ಗೆ ಹೋಗಿ ಕಲ್ತಿರೋದೆಲ್ಲ ಏನೂ ಇಲ್ಲ. ಸೊ ನಮ್ಮ ಇಡೀ ಟೀಮ್ಗೆ ಅವರೇ ಹೇಳ್ಕೊಟ್ಟಿದ್ದು, ತಿದ್ದಿ ಮಾಡಿ ಆ್ಯಕ್ಟಿಂಗ್ ಅಂದರೆ ಏನು, ಸಟಲ್ ಆ್ಯಕ್ಟಿಂಗ್ ಅಂದರೆ ಏನು. ಸೊ ಕೆಲವೊಂದು ಸಲ ಅದೊಂಥರ ಬಾಂಡೇ ಬೇರೆ, because ಎಲ್ಲರದ್ದು ಅದು ಹೊಸದು. ಗೌರವ್ ನಾವೆಲ್ಲರೂ ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ದು, ಅದೊಂದು ಇವಾಗಲೂ ಇದೆ ಆ ಜರ್ನಿ, ಅದು ಮರೆಯೋಕ್ಕಾಗಲ್ಲ. ಇವಾಗೆಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ದಾರೆ ಆ್ಯಂಡ್ it's okay. ಇವಾಗ ಅಷ್ಟು ಕಾಂಟ್ಯಾಕ್ಟಲ್ಲಿ ನಾವು ಯಾರೂ ಇಲ್ದಿರ್ಬೋದು, ಬಟ್ ನಾವು ಹೆಂಗೆ ಕ್ಯಾರಿ ಆ ಜರ್ನಿ ಏನಿತ್ತು, the roots, ಅದು ಹಾಗೆ ಇದೆ.
ಎಸ್, ಅದೊಂಥರ ಫಸ್ಟ್ ಪ್ರಾಜೆಕ್ಟ್ ಇಮೋಷನ್ ಯಾವಾಗ್ಲೂ ಹಾಗೆ ಇರುತ್ತೆ.
ಹೌದು ಹೌದು, ಎಮೋಷನ್. ಹಾಂ,
ಸೊ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪಾಪ್ಯುಲರ್ ಆಗ್ತೀರಿ. ಈ ಪಾಪ್ಯುಲಾರಿಟಿ ನಿಮ್ಮ ಪ್ರೈವಸಿಗೆ ಡಿಸ್ಟರ್ಬ್ ಮಾಡ್ತು ಅಂತ ಏನಾದ್ರೂ ಮನೇಲಿ ಹೇಳ್ಕೊಂಡು ಬೇಜಾರ್ ಮಾಡ್ಕೊಂಡಿದ್ಯಾ?
<laughs> ಡಿಸ್ಟರ್ಬ್ ಅನ್ನೋದ್ಕಿಂತ ಡಿಸ್ಟರ್ಬ್ ಸ್ಟಾರ್ಟಿಂಗೆಲ್ಲ ಅನಿಸ್ತಾ ಇರಲಿಲ್ಲ. ಇವಾಗ ಎಲ್ಲಾದರೂ ಹೋಗಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಿಕೊಂಡೇ ಹೋಗಬೇಕು ಅನ್ನೋ ಥರ ಇದೆ ಅಷ್ಟೆ. ತುಂಬ ಜಡ್ಜ್ಮೆಂಟಲ್ ಆಗಿರ್ತಾರೆ ಒಬ್ಬೊಬ್ಬರು, ಆ ಥರ. ಇವಾಗ ನಾನು ನಂಗೆ ಸ್ಟ್ರೀಟ್ ಫುಡ್ ಅಂದರೆ ಭಾರಿ ಇಷ್ಟ. ನಾನು ಅವಾಗೆಲ್ಲ ಜಾಸ್ತಿ ಫ್ರೆಂಡ್ಸ್ ಜೊತೆ ಹೋಗ್ತಿದ್ದೆ. ಈ ನಡುವೆ ತುಂಬ ಕಡಿಮೆ ಸ್ಟ್ರೀಟ್ ಫುಡ್ಡು. ಒಂದೇನು ಅಂದರೆ ಹೊಟ್ಟೆ ಅವಾಗವಾಗ ಕೆಟ್ಬಿಡುತ್ತೆ ಇವಾಗ ಆಚೆ ಫುಡ್ ತಿಂದು ತಿಂದು.
ಹೌದು.
ಇನ್ನೊಂದೇನೆಂದರೆ ಅಂದರೆ ನಾವು ಚೂಸ್ ಮಾಡಿರೋ ಜಾಬೇ ಅದು. ಆರ್ಟಿಸ್ಟ್ ಅಂದಮೇಲೆ ನಾವು ಏನೇ ಮಾಡಿದ್ರೂ ಅದೊಂದು ವಿಷಯ ಆಗಿರುತ್ತೆ. ಸೊ ಸ ಪ್ರೈವಸಿ ಹೌದು ಇರಲ್ಲ, <laughs> ಅದ್ರ ಬಗ್ಗೆ ಮರ್ತು ಬಿಡಬೇಕು.
ಬ್ರ್ಯಾಂಡ್, ಸಿನಿಮಾಗಳು, ಹೀಗೆ ಸೋಷಿಯಲ್ ಮೀಡಿಯಾ ಪ್ರಮೋಷನ್ಸ್ ಅಂತ ಬಂದಾಗ ವಿಡಿಯೋಸ್, ರೀಲ್ಸ್ ಎಲ್ಲ ಮಾಡ್ತಾ ಇರ್ತೀರಾ.
ಹ್ಞೂ
ಸೊ ಇದಕ್ಕೆ ಕಾನ್ಸೆಪ್ಟ್ ಎಲ್ಲ ನೀವೇ ಮಾಡ್ಕೋತೀರಾ?
ಹಾಂ, ಇದೆಲ್ಲ ಸಿಂಪಲ್ ಕಾನ್ಸೆಪ್ಟ್ ಇನ್ಸ್ಟಾಗ್ರಾಮ್ಗೆ ಅಲ್ವಾ, ಸೊ ಇದೆಲ್ಲ ನಾನೇ ಮಾಡ್ಕೊತೀನಿ.
ಓಕೆ. ಸೊ ಈಗ ಒಂದು ಪ್ರಾಜೆಕ್ಟ್ ಮೂಲಕ ಸಿಲ್ವರ್ ಸ್ಕ್ರೀನ್ಗೆ ನೀವು ಎಂಟ್ರಿ ಕೊಡ್ತಿದ್ದೀರಾ, ಅದು ಕ್ರೆಡಿಟ್ ಕುಮಾರ. ಸೊ ಈ ಪ್ರಾಜೆಕ್ಟ್ ನಿಮಗೆ ಬಂದಿದ್ದು ಹೇಗೆ ಅಂಡ್ ಯಾವ ಜಾನರ್ ಸಿನಿಮಾ ಇದು ಅಂಡ್ ನಿಮ್ಮ ಪಾತ್ರ ಹೇಗಿದೆ?
<laughs> ಸೊ ಇದು ನನಗೆ ಹರೀಶ್ ಸರ್ ಥ್ರೂ ಬಂದಿದ್ದು. Harish sir, director Prajwal sir. So team ಹೆಂಗೆ ಪರಿಚಯ ಆಯಿತು ಅಂದರೆ, ಅದೇ ಒಂದ್ಸಲಿ ಮೀಟಿಂಗ್ ಹೋಗಿದ್ದೆ, ನಮ್ಮ ಮನೆ ಹತ್ರನೇ ಮೀಟಿಂಗು ನೋಡಿ. ಆಮೇಲೆ ಕತೆ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಕತೆ. ಬಟ್ ಶೂಟ್ ಇನ್ನೂ ಸ್ಟಾರ್ಟ್ ಆಗಬೇಕು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆ್ಯಂಡ್ ಟೀಮು ನಂಗೆ ತುಂಬ ಇಷ್ಟ ಆದರು. ಪ್ರಜ್ವಲ್ ಸರ್ ಆಗಲಿ, ಹರೀಶ್ ಸರ್ ಆಗಲಿ. ಹರೀಶ್ ಸರ್ ಅಂತೂ ಒಂಥರ ಓಕೆ ಅಮ್ಮ ಬಾ ಅಮ್ಮ, ತುಂಬ ಸಪೋರ್ಟ್ ಮಾಡಿಕೊಂಡು ಅವರು ಇಲ್ಲೇ ಅಂದರೆ ಪಪ್ ತುಂಬ ಚ ತುಂಬ ಅವ್ರಿಗೆ ಕಾಂಟ್ಯಾಕ್ಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಅಂದರೆ ಒಂಥರ ತುಂಬ ಅವ್ರ ಜೊತೆ ನಂಗೆ ಮಾತಾಡೋಕ್ಕೆ ಆಗಲಿಲ್ಲ, ಸಿಕ್ಕಿಲ್ಲ. ಆವಾಗ ಮುಹೂರ್ತ ಆಗಿ ಆಮೇಲೆ ಒಂದು ಎರಡು ಮೂರು ಸಲ ಮೀಟ್ ಮಾಡಿದ್ವಿ, ಒಂದು ಎರಡು ಸೀನೆಲ್ಲ ಪ್ರಾಕ್ಟೀಸ್ ಮಾಡಿದ್ವಿ. ಆಮೇಲೆ ನನಗೆ ತೆಲುಗು ಪ್ರಾಜೆಕ್ಟ್ ಇತ್ತು, ಸೊ ಅಲ್ಲಿ ಹೋಗಬೇಕಿತ್ತು ಅಂತ ಸ್ವಲ್ಪ ಇವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ಹೋಗಿದ್ದೆ. ಸೊ ಅಷ್ಟು ಮಾತಾಡೋಕ್ಕಾಗಿಲ್ಲ, but they are very sweet.
Okay, so Telugu cinema shoot ಶುರುವಾಯ್ತಾ? Title ಇಟ್ಟಿದ್ದಾರೆ?
ಆ ಮುಗೀತು, ಮುಗ್ದೋಯ್ತು.
ಮುಗ್ದೋಗಿದ್ಯಾ? ಓಕೆ, ಹೇಗ್ ಬಂತು ಸಿನಿಮಾ? ಹೇಗ್ ಬಂದಿದೆ?
ಅದು ಚೆನ್ನಾಗಿ ಬಂದಿದೆ. ಟೈಪ್ ಕಾಮಿಡಿ, ಹಾಂ, ಕಾಮಿಡಿ ಎಮೋಷನ್ ಎರಡೂ ಇದೆ.
ಯಾವ ಜಾನರ್ ಸಿನಿಮಾ? ಓಕೆ, ಹಾ, ಅದು ಕೂಡ ಕಾಮಿಡಿ ಎರಡು ಇದೆ. ಓಕೆ, ಸೀರಿಯಲ್ಸ್ ಇಂದ ಆಫರ್ಸ್ ಬಂದಿದ್ಯಾ? ಸ್ಮಾಲ್ ಸ್ಕ್ರೀನ್ ಹೋಗೋ ಇಂಟ್ರೆಸ್ಟ್?
ಹಾಂ, ಎಸ್, ಸೀರಿಯಲ್ಸ್ ಬಂದಿದೆ, kannada ಬಂದಿದೆ, ತೆಲುಗುನೂ ಬಂದಿದೆ. ಬಟ್ ಅದೇ ಸಿನಿಮಾ ಮಾಡೋಣ ಫಸ್ಟು ಅಂತ ನಂಗೆ ಮೇನ್ ಫೋಕಸ್ ಸಿನಿಮಾನೇ. ಸೊ ಅದಕ್ಕೆ ಸಿನಿಮಾದ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇದೆ.
ಓಕೆ, ಸೊ ಬಹುತೇಕ ನೀವು ಕಾಮಿಡಿ ಜಾನರಲ್ಲೇ ಹೆಚ್ಚು ಕಾಣಿಸ್ಕೊಳ್ತೀರಿ.
ಹ್ಞೂ
ಸೊ ಒಂದು ಸೀ ಸೀರಿಯಸ್ ಆಗಿರುವಂತಹ ಪಾತ್ರ ಬಂದ್ರೆ ಅದನ್ನ ಹೇಗ್ ನಿರ್ವಹಿಸ್ಬೋದು ನೀವು ಅನ್ಸುತ್ತೆ, ಅಂಡ್ ಜನ ಅದನ್ನ ಹೇಗ್ ರಿಸೀವ್ ಮಾಡ್ಕೊಳ್ಬಹುದು ಅಂತ ಅನ್ಸುತ್ತೆ?
ಅಂದರೆ ಅದೆಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನಾನು ಕಾಮಿಡಿ ಮಾಡ್ತೀನಿ ಅಂತ ನನಗೆ ಗೊತ್ತಿರಲ್ಲ, ಗೊತ್ತಿರಲಿಲ್ಲ ಆ್ಯಕ್ಚುಲಿ.
ಹ್ಮ್
ಸೊ ಅದನ್ನು ಜನ ಹಂಗೆ ಅಕ್ಸೆಪ್ಟ್ ಮಾಡಿದ್ದಾರೆ ಅಂದರೆ, ನಂಗೆ ಗೊತ್ತಿಲ್ಲದಿರೋ ವಿಷಯನ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ ಅಂದರೆ, ನನಗೆ ಎಮೋಷನ್ ಸೀನ್ಸ್ ಎಲ್ಲ ನಾನು ಚೆನ್ನಾಗಿ ಮಾಡ್ತೀನಿ ಅನ್ನೋದು ನನ್ನ ಫೀಲಿಂಗ್. ನನ್ನ ಸೀರಿಯಸ್ ಪಾರ್ಟ್ ಆಗಲಿ, ನನಗೆ ಆ ಥರ ಹೆಚ್ಚಾಗಿ ಕಾಣಿಸ್ಕೊಳ್ಳೋಕ್ಕೆ ಅವಕಾಶ ಸಿಕ್ಕಿಲ್ಲ. ಬಟ್ ಸಿನಿಮಾದಲ್ಲಿ ಡೆಫಿನೆಟ್ಲಿ ಇವಾಗ ಅಮೃತಾಂಜನ್ ಸಿನಿಮಾ ರಿಲೀಸ್ ಆಗುತ್ತೆ ಈ ವರ್ಷ. ಸೊ ಅದರಲ್ಲಿ ಡೆಫಿನೆಟ್ಲಿ ಕಾಣಿಸ್ಕೋತೀನಿ ಡಿಫ್ರೆಂಟ್ ಕ್ಯಾರೆಕ್ಟರಲ್ಲಿ ಅಂತ ನಂಬಿದ್ದೀನಿ. ಆ್ಯಂಡ್ ನಂಗೆ ಆ್ಯಕ್ಚುಲಿ ಸೀರಿಯಸ್ ಮತ್ತು ಆ ಥರ ಪಾತ್ರ, ಎಮೋಷನ್ ಪಾತ್ರ ಮಾಡೋದು ತುಂಬ ಇಷ್ಟ.
ಎಸ್,
ಬಟ್ ನನಗೆ ಎಲ್ಲಿ ಆ ಥರ ಚಾನ್ಸ್ ಸಿಕ್ಕಿರಲಿಲ್ಲ. ಬಟ್ ಅದೇ ಸ್ಕ್ರಿಪ್ಟ್ ಆ ಥರ ಇರಬೇಕಿತ್ತು. But it's okay.
Comedy ಜಾನರಲ್ಲೇ ನೀವು ಹೆಚ್ಚು ಕಾಣಿಸ್ಕೊಂಡಿರೋದ್ರಿಂದ ಸ್ವಭಾವತಃ ನೀವು ಹೇಗೆ ಜಾಸ್ತಿ ಮಾತಾಡ್ತಿರ್ತೀರಾ, ಸೈಲೆಂಟ್ ಆಗಿರ್ತೀರಾ?
ಹಾಂ, ಹೊಸಬ್ರಿಗೆ ಕಡಿಮೆನೇ ಮಾತಾಡೋದು ನಾನು.
ಓಕೆ
ಆಮೇಲೆ ಒನ್ಸ್ ಪರಿಚಯ ಆದಮೇಲೆ ಫ್ರೆಂಡ್ಸ್, ಫ್ಯಾಮ್ಲಿ ಎಲ್ಲ ಫುಲ್ ಮಾತಾಡ್ತೀನಿ, ಜಾಸ್ತಿನೇ ಮಾತಾಡ್ತೀನಿ.
ಓಕೆ, ಇದು ಸ್ಟಾರ್ಟಿಂಗ್ ಟ್ರಬಲ್ ಸ್ವಲ್ಪ ಜಾಸ್ತಿ ಪರಿಚಯ ಆಗೋ ತನಕ, ಆಮೇಲೆ ಚೆನ್ನಾಗಿ ಮಾತಾಡಕ್ ಶುರು ಮಾಡ್ತೀರಾ?
ಹಾಂ, ಸ್ಟಾರ್ಟಿಂಗ್ ಟ್ರಬಲ್ ಏನಿಲ್ಲ. ಯೂಶಲಿ ಹೊಸಬ್ರಿಗೆ ಯಾರಿಗಾಗ್ಲೂ ಹಾಂ ಹಾಯ್ ಹಲೋ ಚೆನ್ನಾಗಿದ್ದೀರಾ, ಓಪನ್ ಅಪ್ ಆಗಕ್ಕೆ ಅದು ನೇಚರಲ್ಲಿ ಬರಲ್ಲ, ಡಿಫಾಲ್ಟ್ ಹಂಗೆ ಸೆಟ್ ಆಗಿಬಿಟ್ಟಿರುತ್ತೆ.
ಹಾ ಹಾ ಹೌದು.
ಒನ್ಸ್ ಪರಿಚಯ ಆದಮೇಲೆ ಆ ಕಂಫರ್ಟ್ ಝೋನ್ ಬಂದಮೇಲೆ ಫುಲ್ ಜೋವಿಯಲ್ ಆಗಿ. ಹಾಂ
ಓಕೆ, ಸೊ ಈಗ ನಾರ್ಮಲ್ ಆಗಿ ಸೀರಿಯಲ್ಗಳಲ್ಲಿ ಕೆಲವೊಂದು ಪರ್ಟಿಕ್ಯುಲರ್ ಪಾತ್ರ ಅಂದ್ರೆ ಈಗ ವಿಲನ್ ಮಾಡಿರ್ತಾರೆ ಅಥವಾ ತಂಗಿ ಮಾಡಿರ್ತಾರೆ.
ಹ್ಞೂ
ಸೊ ಆ ರೀತಿ ಮಾಡಿದಾಗ ಅದೊಂದು ಮೈಂಡಲ್ಲಿ ಬಂದ್ಬಿಡುತ್ತೆ, ನನಗೆ ನೆಕ್ಸ್ಟ್ ಎಲ್ಲ ನೆಗೆಟಿವ್ ಶೇಡೇ ಬರ್ತಾ ಹೋಗುತ್ತೇನೋ, ಇಲ್ಲ ತಂಗಿಯಾಗಿ ಕಾಣಿಸ್ಕೊಂಡಿರೋದ್ರಿಂದ ಬರೀ ಲೀಡ್ಸ್ ಬಿಟ್ಟು ಬರೀ ಈ ತರದೇ ಪಾತ್ರಗಳು ಬರ್ತಾ ಹೋಗುತ್ತೇನೋ ಅಂತ.
ಹಾಂ ಹಾಂ
ನಿಮ್ಗೆ ಆ ಥರ ಏನಾದ್ರು ಅನ್ಸಿದ್ಯಾ?
ನನಗೆ ಒಂದು ಟೈಮಲ್ಲಿ ಒಂದ್ಸಲಿ ಅನಿಸ್ತು, ಅಂದರೆ ನಾನು ಶಾರ್ಟ್ ಫಿಲಮ್ ಬರೀ ಕಾಮಿಡಿ ಜಾನ್ರನೇ ಮಾಡ್ತಿದ್ದೀನಿ ಅಂದಾಗ ಎಲ್ಲರೂ ನಾನು ಅದೇ ಥರನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ. ಬಟ್ ಈಗೇನು ಆ ಥರ ಅನಿಸ್ತಾ ಇಲ್ಲ.
ಈಗ ಬೇರೆ ಬೇರೆ ಸಾಕಷ್ಟು ಪ್ರಾಜೆಕ್ಟ್ಸ್ ಬರ್ತಾ ಇರೋದ್ರಿಂದ.
ಹಾಂ, ಮಾಡಿದ್ಮೇಲೆ ಲೈಕ್ ನಾವು ಹೆಂಗೆ ಪಾತ್ರನ ಕ್ಯಾರಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಫೀಲ್ ಆಗುತ್ತೆ. ನಾವು ಅದೇ ಎಮೋಷ್ನನ್ನ ಚೆನ್ನಾಗಿ ಕ್ಯಾರಿ ಮಾಡಿದ್ರೆ ಅದನ್ನೂ ಅಕ್ಸೆಪ್ಟ್ ಮಾಡ್ತಾರೆ.
ಎಸ್, ಹೌದು. ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಿ Shortfilms trend, ಈ ಟ್ರೆಂಡ್ನ ನೀವು ಹೇಗೆ ಗುರುತಿಸ್ತೀರಿ?
ಗುರ್ತಿಸೋದ ಟ್ರೆಂಡನ್ನು ಹೇಗೆ ಗುರ್ತಿಸೋದಂತನಾ?
ಹ್ಮ್.
ಒಂದು ಏನು ಅಂದರೆ ಅದು ಟ್ರೆಂಡ್ ಆಗೋಕ್ಕೆ ಕಾರಣನೇ ಅದ್ರ ಕಾನ್ಸೆಪ್ಟ್ ಆಗಿರುತ್ತೆ.
ಹ್ಮ್.
ಅದು ಎಮೋಷನ್ನೇ ಆಗಿರ್ಬೋದು ಅಥವಾ ಕಾಮಿಡಿ ಕಂಟೆಂಟೇ ಆಗಿರ್ಬೋದು, ಅದು ಜನಕ್ಕೆ ರಿಯಾಲಿಟಿ ಆಗಿರಬೇಕು. ಸಮ್ಟೈಮ್ಸ್ ಲಾಜಿಕ್ ಇಲ್ದಿರೋದು ಹಿಟ್ ಆಗಿಬಿಡುತ್ತೆ, ಬಟ್ ಅದು ಜನಕ್ಕೆ ಎಂಟರ್ಟೈನಿಂಗ್, ಮೇಯ್ನ್ ಏನಂದರೆ ಎಂಟರ್ಟೈನ್ಮೆಂಟ್ ಇರಬೇಕು. ಸೊ ಅದು ಟ್ರೆಂಡ್ ಆಗುತ್ತೆ.
ಓಕೆ. ಸೊ ನೀವು ನಿಮ್ಮ ಶಾರ್ಟ್ ಫಿಲ್ಮ್ ಟೀಮ್ ಜೊತೆ ಡಿಸ್ಕಸ್ ಮಾಡಿರೋ ಹಾಗೆ ಆ್ಯಂಡ್ ನೀವು ನೋಡಿರೋ ಹಾಗೆ ಆ, ಯಾವ ಏಜ್ ಗ್ರೂಪ್ ಅವರು ನಿಮ್ಮ ಶಾರ್ಟ್ ಫಿಲ್ಮ್ಸ್ನ ಜಾಸ್ತಿ ನೋಡ್ತಾರೆ, ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ?
ಹಾಂ, ಈ ಫ್ಯಾಮ್ಲಿ ತುಂಬ ಇಷ್ಟಪಡ್ತಾರೆ ಅಂತ ಅನಿಸುತ್ತೆ. ನಾವು ಅಮೃತಾಂಜನ್ ಮತ್ತು ಆಪ್ರೇಷನ್ ಬೇಬಿ ಯೂತ್ ಕಂಟೆಂಟ್, ಅದು ತುಂಬ ಯೂತ್ ಇಷ್ಟಪಟ್ಟರು, ಎಷ್ಟೊಂದು ಜನ ಯೂತ್ ಇಷ್ಟಪಟ್ಟರು, ಯಾಕಂದರೆ ಮೇಕಪ್ ಅದು.
ಹ್ಮ್.
ಬಟ್ ಈಗ ಈ ನಡುವೆ ಸಡನ್ನಾಗಿ ಬತ್ತಿಟ್ರೆ ಆಗಲಿ, ಮೈನಸ್ ಏಯ್ಟೀನ್ ಪ್ಲಸ್ ಇದೆಲ್ಲ ಫುಲ್ ಫ್ಯಾಮ್ಲಿ, ಅಪ್ಪ ಅಮ್ಮ ಮಕ್ಕಳು, ಚಿಕ್ಕ ಮಕ್ಕಳು ಕೂತ್ಕೊಂಡು ನೋಡ್ಬೋದು. ಸೊ ನನ್ನ ಎಲ್ಲರಿಗೂ ಗೊತ್ತು, ಎಲ್ಲ ನೋ ಏಜ್ ಲಿಮಿಟ್ ಅಂತ ಅನಿಸುತ್ತೆ.
ಎಲ್ಲ ವಯೋಮಿತಿಯವರು ನೋಡ್ತಾ ಇದ್ದಾರೆ. ಎಸ್.
ಹಾಂ.
ಸೊ ನಾವಂತೂ ನಿಮ್ಮ shortfilms ಎಲ್ಲ ನೋಡಿ ತುಂಬಾ ಖುಷಿ ಪಡ್ತೀವಿ, ಎಂಜಾಯ್ ಮಾಡ್ತೀವಿ. ನಮ್ಗೆ ಅದೊಂಥರ ಮೈಂಡ್ ಫ್ರೆಶ್ ಆದಂಗೆ ಅನ್ಸುತ್ತೆ ಸ್ಟ್ರೆಸ್ ಇದ್ದಾಗ. ಬಟ್ ನಿಮಗೆ ಅಫ್ಕೋರ್ಸ್ ನಾವೇ ನೋಡಿ ಅಷ್ಟು ನಗ್ತಾ ಇದೀವಿ ಅಂದಾಗ ನಿಮಗೆ ಸೆಟ್ಟಲ್ಲಿ ಇನ್ನೂ ವಾತಾವರಣ ಚೆನ್ನಾಗಿರುತ್ತೆ ಅನ್ಸುತ್ತೆ. ಸೆಟ್ಟಲ್ಲಿರೋ ವಾತಾವರಣದ ಬಗ್ಗೆ ಹೇಳಿ.
ಸೊ ನಮ್ದು ಅದು ಸ್ಟಾರ್ಟ್ ಆಗೋದೇ ರಿಹರ್ಸಲು. ಫಸ್ಟು ಎಲ್ಲರನ್ನೂ ಕರೆಸ್ಬಿಟ್ಟು ಸರು ಕತೆನ ಹೇಳ್ತಾರೆ, ಹಿಂಗೆ ಹಿಂಗಿದೆ ಇವ್ರಿವ್ರ ಪಾತ್ರ ಅಂತ. ಅಲ್ಲೇ ನಮ್ಗೆ ನಗು ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ನಗು ಬರೋದ್ ಜೊತೆಗೆ ಅಯ್ಯೋ ಇದ್ಯಾಕೆ ಹಾಗೆ, ಅದ್ಯಾಕೆ ಹಿಂಗೆ, ಎಸ್ಪೆಷಲಿ ನನಗೆ ಗೌರವ್ ಕ್ವಶನ್ ಮಾಡಲ್ಲ, ನನಗೆ ಇದಾ ಇದು ಹಿಂಗೆ ಮಾಡ್ಬೋದಾ, ಹೌದಾ ಹಾಗೆ ಅಂತ ಇರುತ್ತೆ. ನಿಂಗೆ ಅರ್ಥ ಆಗಲ್ಲ ಸುಮ್ಮನೆ ಇರು ಮಚ್ಚ ಅಂದ್ಬಿಟ್ಟು <laughs> ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದು ಪ್ರಾಕ್ಟೀಸ್ ಮಾಡ್ತಾ ಅದು ರಿಹರ್ಸಲ್ ಟೈಮ್ ನಮಗೆ ಫುಲ್ ಫನ್ ಟೈಮ್ ಥರ. ಅಂದರೆ ಡೈರೆಕ್ಟರ್ ಚೆನ್ನಾಗಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ನಮಗಲ್ಲಿ ಒಳ್ಳೆ ಊಟನೂ ಸಿಗುತ್ತೆ, ಬಿರಿಯಾನಿ ಅದು ಇದು ಮಾಡ್ತಾರೆ. ಪ್ರಾಕ್ಟೀಸ್ ಮಾಡೋದು, ತಿನ್ನೋದು, ಈವ್ನಿಂಗ್ ಒಂದು ರೌಂಡ್ ಆಚೆ ಹೋಗಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಬರೋದು. ಸೊ ಚೆನ್ನಾಗಿರುತ್ತೆ, ಅಂದರೆ ಹೆಕ್ಟಿಕ್ ಥರ ಫೀಲೇ ಆಗಲ್ಲ. ಅದರಲ್ಲೂ ಮತ್ತೆ ಇಂಪ್ರೂವೈಸ್ ಮಾಡ್ತಾ ಇರ್ತಾರೆ. ಸೊ ಹೀಗೆ ಅದು ಇವಾಗ ಏನೋ ಒಂದು ತಿಂತಿರ್ಬೇಕಾದ್ರೇನೋ ಏನೋ ಒಂದು ಬರುತ್ತೆ ಅವ್ರಿಗೆ, ಹಿಂಗೆ ತಿಂತಿರೋದೇನೋ ಫನ್ನಿಯಾಗಿರುತ್ತೆ. ಇವಾಗ ತಿಂತಿದ್ದಾಗ ಏನೋ ಬಿದ್ದೋಯ್ತು, ಅದನ್ನು ಏನೋ ಒಂದು ಆ್ಯಡ್ ಮಾಡಿಬಿಟ್ಟು <laughs> ಸೊ ಆ ಥರ ಎಕ್ಸಾಂಪಲ್ ತುಂಬ ಚೆನ್ನಾಗಿರುತ್ತೆ.
ಆ್ಯಡ್ ಮಾಡ್ಕೊಳ್ಳೋದು. ಯಾವ್ದಾದ್ರು ಡೈಲಾಗ್ ತುಂಬಾ ಫನ್ನಿ ಇದ್ದು ಅಯ್ಯೋ ಚೆನ್ನಾಗಿದೆ ಅನ್ಸಿನೂ ನನಗೆ ಅರ್ಥ ಆಗಿಲ್ಲಪ್ಪ. ಈಗ ಸಮ್ಟೈಮ್ಸ್ ಹೆಂಗಾಗ್ಬಿಡುತ್ತೆ ಅಂದ್ರೆ ಕೆಲವೊಂದು ಕಾಮಿಡಿ ಡೈಲಾಗ್ಗಳು ಹುಡುಗಿರಿಗೆ ಬೇಗ ಅರ್ಥ ಆಗಲ್ಲ.
ಹಾಂ,
ಓ ಅರ್ಥ ಆಗ್ಲಿಲ್ಲ ಹೇಳಿದ್ರೆ ಎಲ್ಲಿ ಅಜೀಬಾಗ್ಬಿಡುತ್ತೋ ಅಂತಾನೂ ಅನ್ಸಿರೋದುಂಟು.
ಹೌದೌದು. ಹಾಂ, ಆ ಥರ ಆ್ಯಕ್ಚುಲಿ ಆಗಿದೆ.
ಆ ಥರ ಆಗಿದ್ದಿದ್ಯಾ?
ನಿಜ ಹೇಳ್ಬೇಕಂದ್ರೆ ನಾನು ಅವಾಗ ಕೇಳೋ ಧೈರ್ಯನೂ ಇರಲಿಲ್ಲ, ಏನು ಕೇಳೋದು, because ನಾನು ಅಷ್ಟು ಹಂಡ್ರೆಡ್ ಪರ್ಸೆಂಟ್ ನಮ್ಮ ನಾವೇನು ಜಾಸ್ತಿ ಅಂದರೆ ಅವ್ರು ಮಾಡಿದ್ರೆ ಸೂಪರಾಗೇ ಮಾಡಿರ್ತಾರೆ ಅಂತ, ನಮ್ಮ ನಮ್ಮ ಟೀಮು ನಮ್ಮ ಡೈರೆಕ್ಟರ್ ಚೆನ್ನಾಗೇ ಮಾಡಿರ್ತಾರೆ ಅಂತ. ನನಗೆ ಮೈನಸ್ ಏಯ್ಟೀನ್ ಪ್ಲಸ್ಸಲ್ಲಿ ಎಷ್ಟೋ ಡೈಲಾಗ್ ಗೊತ್ತಿರಲಿಲ್ಲ.
ಹ್ಮ್.
ಇದೆಲ್ಲ ಇವಾಗ operation baby Amrutanjan direct talking, ಏನೋ ಬಾರೋ ಈ ಥರ, ಇದೆಲ್ಲ ಮಾಮೂಲಿ ಕನ್ನಡ ನಮ್ಗೆ ಅರ್ಥ ಆಗುತ್ತೆ.
ಹ್ಮ್. ಹ್ಮ್.
ಸೊ ಮೈನಸ್ ಏಯ್ಟೀನ್ ಪ್ಲಸ್ಸಲ್ಲಿ ಕೆಲವೊಂದು ಡೈಲಾಗ್ಸ್ ನನಗೆ ಅರ್ಥನೇ ಆಗಿರಲಿಲ್ಲ.
ಹ್ಮ್.
ನನಗೆ ಅದು ರಿಲೀಸ್
ಎಕ್ಸಾಂಪಲ್ ಯಾವ್ದಾದ್ರು?
ಹ್ಞೂ ಪೂರ್ತಿ ಇದೊಂದು ಡೈಲಾಗ್ ಇದೆ, ಬಚ್ಚಲ್ ಮನೆ ಏನೋ ಇದೆ, ನಂಗೆ ಅದು ಅರ್ಥನೇ ಆಗಿರಲಿಲ್ಲ, ಏನೋ ಅಂದ್ಬಿಟ್ಟು ಸುಮ್ಮನೆ ಇದ್ದೆ.
ಹ್ಮ್.
ಅದೊಂದು ಡೈಲಾಗ್. ಆಮೇಲೆ ನಂದೇ ಒಂದು ಡೈಲಾಗ್ ಇದೆ, ಉರ್ತಿ ಉರ್ದಿ ಕೆಂಪಾಕಿ ಇವಾಗ ಕ್ಯಾನ್ಸರ್ ಆಗಬೇಕು ಅನ್ನೋದು.
ಹ್ಮ್.
ಅದಕ್ಕೂ ಮುಂಚೆ ಅದು ಅರ್ಥ ಆಯಿತು, ಸಮ್ ಏನೋ ಒಂದು ಆಗಬೇಕು ಅನ್ನೋದು. ಅದಕ್ಕೂ ಮುಂಚೆ ಏನೋ ಡೈಲಾಗ್ ಇದೆ, ಹಾಕೋ ಜಾಗಕ್ಕೆ ಹಾಕಿದ್ರೆ ಹೋಗೋ ಜಾಗಕ್ಕೆ ಹೋಗ್ತಾರೆ.
ಹಾ.
ಇದನ್ನು ಆ್ಯಕ್ಚುಲಿ ಕೇಳಿದ್ದೆ ಕೂಡ ನಾನು, ಕೇಳಿಲ್ಲ ಅನ್ಸುತ್ತೆ. ಹಾಂ, ಅದೇನೋ ಫೋಟೋ ಇತ್ತು. ಸೊ ನಾನು ಓಕೆ ಹಾಕೋ ಜಾಗಕ್ಕೆ ಪೋಸ್ಟಲ್ಲಿ ಹಾಕಿದ್ದೀನಲ್ಲ, ಸೊ ಹಾಕ್ ನಾನೇ ಹಾಕ್ಸಿರ್ತೀನಿ ಒಂದು ಬ್ಯಾನರು ಸತೋದ ಅನ್ನೋ ಥರ.
ಹ್ಮ್.
ಸೊ ಹೋಗೋ ಜಾಗಕ್ಕೆ ಹೋಗ್ತಾರೆ ಅಂದರೆ ಜೈಲಿಗೆ ಹೋಗ್ತೀಯಾ ಅಂದರೆ ಫೋಟೋ ಹಾಕಿದ್ದಾರೆ, ಹಾಕೋ ಜಾಗಕ್ಕೆ ಹಾಕಿದ್ರೆ ಹೋಗೋ ಜಾಗಕ್ಕೆ ಹೋಗ್ತಾರೆ ಅಂತ ಒಂದು ಡೈಲಾಗ್ ಇತ್ತು.
ಹಾ. ಹೋಗೋ ಜಾಗಕ್ಕೆ ಹೋಗ್ತಾರೆ. ಹಾ.
ಸೊ ಇದೇನಿದು ಬ್ರೋ, ಏನಿದು ಡೈಲಾಗು ಅಂತ ಅಂದಾಗ ಫೋಟೋ ಎಲ್ಲ ಬರುತ್ತೆ ಅಂತೆಲ್ಲ ಹೇಳಿದರು. ಸರಿ ಅಂದಾಗ ಆ್ಯಕ್ಚುಲಿ ಅವನಿಗೆ ಉರ್ಸೋಕ್ಕೋಸ್ಕರ ನಾನು ಅವ್ನ ಫೋಟೋ ಫ್ರೇಮ್ನ ಇವನು ಕೋವಿಡ್ ಬಂದಿದೆ ಅನ್ನೋ ಥರ ಏನೋ ಮಾಡಿ ಮನೆ ಮುಂದೆ ಹಾಕ್ಬಿಟ್ಟಿರ್ತೀನಿ, ಎಲ್ಲರಿಗೂ ಗೊತ್ತಾಗಲಿ ಅಂತ.
ಹಾ.
ಸೊ ಪೋಸ್ಟ್ ಅಂದರೆ ಫೋಟೋ ಹಾಕೋ ಜಾಗಕ್ಕೆ ಹಾಕಿದ್ರೆ ಹೋಗೋ ಜಾಗಕ್ಕೆ ಹೋಗ್ತಾರೆ ಅಂದರೆ ಇವಾಗ ಅವರು ಡಾಕ್ಟರ್ಸ್ ಎಲ್ಲ ಬಂದು ಕರ್ಕೊಂಡು ಹೋಗ್ತಾರಲ್ಲ, ಇವಾಗ ಏನಂತಾರೆ ಕ್ವಾರ ಹಾಂ ಅದನ್ನ ಕರ್ಕೊಂಡು ಹೋಗ್ತಾರಲ್ಲ ಆ ಥರ.
ಕ್ವಾರಂಟೈನ್.
ನಾ ಅದೇ ಹಂಗಿರುತ್ತೆ ಅಂದ್ಕೊಂಡು ಆಮೇಲೆ ಅದನ್ನ ಬೇರೆ ಬೇರೆ ಥರ ಅನ್ಕೊತಾರೆ ಅಂತ ನನಗೆ ಗೊತ್ತೇ ಇಲ್ಲ, ಈಗಲೂ ಗೊತ್ತಿಲ್ಲ. ಬಟ್ ಆಮೇಲೆ ಓಕೆ ಅದು ಸ್ವಲ್ಪ ಡಬಲ್ ಮೀನಿಂಗ್ ಅಲ್ವಾ ಅಂತಂದಾಗ ಡಬಲ್ ಮೀನಿಂಗ ಏನು ಡಬಲ್ ಮೀನಿಂಗ್ ಅರ್ಥನೇ ಆಗ್ತಿರ್ಲಿಲ್ಲ ನನಗೆ. ಅದೊಂದು ವೆಬ್ ಸೀರೀಸು ಎಷ್ಟೊಂದು ಜನ ಅದನ್ನ ರಿಸೀವ್ ಮಾಡಿರೋ ರೀತಿ ಬೇರೆ ಥರ ಇದೆ.
ಹೌದು.
ಸೊ ಅದು ಈಗಲೂ ನಂಗೆ ಗೊತ್ತಿಲ್ಲ ಅದೇನು ಅಂತ. ಬಟ್ ಏನೆಲ್ಲ ಆಯಿತು, ರಿಲೀಸ್ ಆಯಿತು, ಏನು ಯಾರನ್ನೋ ಕೇಳಿ ಇದೇನು ಇದೇನು ಅಂತ. ಸೊ ಅವ್ರ ಕಾನ್ಸೆಪ್ಟ್ ಇದ್ದಿದ್ದು ಅದೇ, ಡೈರೆಕ್ಟ್ ಕಾನ್ಸೆಪ್ಟ್ ಹಾಂ ಇದೇನೇ ಅಲ್ಲ, ಅದನ್ನ ಹೆಂಗೆ ಹಿಂಗೆ ತೊಗೊಳ್ತಾರಾ ಅನ್ನೋ ಥರನೂ ಇದೆ. ಬಟ್ ಅದೇ ಒಂದೊಂದು ಥರ ಈಗಲೂ ಗೊತ್ತಿಲ್ಲ.
ಒಬ್ರೊಬ್ರು ಒಂದೊಂದ್ ತರ ರಿಸೀವ್ ಮಾಡ್ತಾರೆ.
ಎಷ್ಟೊಂದು ಡೈಲಾಗ್ಸ್ ಅದರಲ್ಲಿ, ಎಷ್ಟೊಂದಲ್ಲ ಒಂದು ಎರಡು ಮೂರು ಡೈಲಾಗು ಈಗಲೂ ನಂಗೆ ಅದ್ರ ಮೀನಿಂಗ್ ಗೊತ್ತಿಲ್ಲ.
ಸೊ ನಾ ಆಗ್ಲೇ ಹೇಳಿದೆ ಶಾರ್ಟ್ ಫಿಲ್ಮ್ ಟ್ರೆಂಡ್ ಅಂತ. ಈಗಂತೂ ಓ ಟಿ ಟಿ ದುನಿಯಾ, ಸಾಕಷ್ಟು ಶಾರ್ಟ್ ಫಿಲ್ಮ್ಗಳು, ವೆಬ್ ಸೀರೀಸ್ಗಳು ಎಲ್ಲ ಆಲ್ಮೋಸ್ಟ್ ಈ ಫೀಚರ್ ಫಿಲ್ಮ್ಸ್ ತರಾನೇ ಮೇಕಿಂಗ್ ಆಗಿರ್ಬೋದು, ಇಲ್ಲ ಟೆಕ್ನಿಕಲಿ ಆ ಥರನೇ ಎಲ್ರೂ ಶೂಟ್ ಮಾಡಿ ಬಿಡುಗಡೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ಈ ಕಂಟೆಂಟ್ನ ನಾವು ಜಾಸ್ತಿ ನೋಡ್ತಿದೀವಿ, ಫೀಚರ್ ಫಿಲ್ಮ್ಸ್ನ ಥಿಯೇಟರ್ಸ್ ಅಲ್ಲಿ ಹೋಗಿ ನೋಡ್ತಿಲ್ಲ ಅಂತ ಅನ್ಸಿದುಂಟ?
ಹೌದು, ಈ ನಡುವೆ ಥಿಯೇಟ್ರಿಗೆ ಜನ ಹೋಗೋದು ತುಂಬ ಕಡಿಮೆ. ಈ ಓ ಟಿ ಟಿ ಅನ್ನೋದು ಬಂದಮೇಲೆ ಎಲ್ಲರೂ ಕನ್ವೀನಿಯೆಂಟ್ ನೋಡ್ತಾರೆ. ಓ ಇದನ್ನು ಇವಾಗ ಪಾಸ್ ಮಾಡಿ ನಾನು ನಾಳೆನೂ ನೋಡ್ಬೋದು. ಆಮೇಲೆ ಎಷ್ಟೋ ಜನ ನನ್ನ ಫ್ರೆಂಡ್ಸೇ ಕೆಲವೊಬ್ರು ಹೇಳ್ತಾರೆ ತುಂಬ ಚೆನ್ನಾಗಿರುತ್ತೆ ಸಿನಿಮಾ, ಓ ಇನ್ನೊಂದು ಮೂರು ದಿನದಲ್ಲಿ ಬರುತ್ತೆ ಬಿಡು ಓ ಟಿ ಟಿಗೆ, ಇನ್ನೊಂದು ವೀಕಲ್ಲಿ ಬರುತ್ತೆ ಅಂದರೆ ಅಷ್ಟು ಹೋಗಿ ಎಫರ್ಟ್ ಹಾಕಲ್ಲ. ಮುಂಚೆ ಆ ಕ್ರೇಜ್ ಫ್ಯಾ ಲೈಕ್ ಮೂವಿ ನೋಡೋಕ್ಕೆ ಏನು ಕ್ರೇಜ್ ಇತ್ತು ಜನಕ್ಕೀಗ ಅಷ್ಟು ಇಲ್ಲ. ಅಂದರೆ ಇದ್ದರೂ ಸಖತ್ತಾಗಿರ್ಬೇಕು ಮೂವಿ, ತುಂಬ ಚೆನ್ನಾಗಿದ್ದು ಏ ಫ್ರೆಂಡ್ಸ್ ಫ್ರೆಂಡ್ಸ್ ಹೇಳಿ ಫ್ಯಾಮ್ಲಿ ಹೇಳಿ ಇದು ತುಂಬ ಚೆನ್ನಾಗಿದೆ ಅಂತಂದಾಗ ಹೋಗಿ ನೋಡೋರಿದ್ದಾರೆ. ಬಟ್ ತುಂಬ ಕನ್ವೀನಿಯೆಂಟ್ ಆಗೋಗಿದೆ ಎಲ್ಲ ಓ ಟಿ ಟಿ. ಎಲ್ಲೋ ಆ ಲೆವೆಲ್ ಕ್ರೇಜ್ ಸ್ವಲ್ಪ ಕಡಿಮೆ ಆಗ್ತಿದೆಯೇನೋ ಅಂತ ಅನಿಸುತ್ತೆ.
ಎಸ್, ಬಟ್ ಥಿಯೇಟರ್ಗೆ ಹೋಗಿ ನೋಡಿ ಸಿನಿಮಾ ನೋಡೋ ಎಕ್ಸ್ಪೀರಿಯನ್ಸೇ ಬೇರೆ.
ಆ ಅದೇ ಬೇರೆ, ಅದೇ ಬೇರೆ.
ಸೊ ಈಗ ನಿಮ್ಮ ಚೈಲ್ಡ್ಹುಡ್ ಬಗ್ಗೆ ಹೇಳಿ, ಸ್ಕೂಲ್ ಎಲ್ಲ ಎಲ್ಲಿ ಓದಿದ್ದು?
ನಾನು ಸ್ಕೂಲಿಂಗ್ ಮತ್ತು ಪಿ ಯು ಇಂಜಿನಿಯರಿಂಗ್ ಎಲ್ಲ ನಾನು ಬ್ಯಾಂಗ್ಳೂರಲ್ಲೇ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮೂರು ಹುದಿಕೇರಿ, ಕೂರ್ಗ್. ಸೊ ರಜೆ ಟೈಮಲ್ಲಿ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ನಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಸೆಟ್ಲ್ ಆಗಿದ್ದು, ನಮ್ಮ ಎಜುಕೇಷನ್ಗೆ ಅಂತಲೇ ಇಲ್ಲಿ ಬಂದಿದ್ದವರು. ಸೊ ಇಲ್ಲೇ ಓದಿದೆಲ್ಲ.
ಓಕೆ. ಅಪ್ಪ ಅಮ್ಮ ಒಡ ಹುಟ್ಟಿದವರು?
ನಂಗೊಬ್ಳು ತಂಗಿ ಇದ್ದಾಳೆ, ಅವಳು ವರ್ಕ್ ಮಾಡ್ತಿದ್ದಾಳೆ ಇವಾಗ.
ಹ್ಮ್ ಓಕೆ. ಸೊ ಅವ್ರಿಗೇನಾದ್ರು ಈ ಕಡೆ ಶಾರ್ಟ್ ಫಿಲ್ಮ್, ಸಿನಿಮಾ ಕಡೆ ಬರೋ ಇಂಟ್ರೆಸ್ಟ್ ಏನಾದರೂ ಇದೆಯಾ?
ಅವಳು ಡೆಡ್ ಆಪೋಸಿಟ್. ಅವಳಿಗೆ ಇದು ಡಾನ್ಸು, ಹಾಡೋದಾಗಲಿ ಎಲ್ಲ ಏನೂ ಇಲ್ಲ. ಅವಳು ಟ್ರಾವೆಲ್ ಮಾಡೋದಂದ್ರೆ ತುಂಬ ಇಷ್ಟ.
ಓಕೆ. ಹಾಂ ಹಾಂ
ಆಮೇಲೆ ವರ್ಕು, ಟ್ರಾವೆಲಿಂಗು, ಹೀಗೆ ಅವಳು.
ಓಕೆ. ಸೊ Payal ಅವರು ಈ ಶಾರ್ಟ್ ಫಿಲ್ಮ್, ಸಿನಿಮಾ, ಆಕ್ಟಿಂಗ್ ಇದೆಲ್ಲ ಬಿಟ್ಟು ಬೇರೆ ಏನೇನೆಲ್ಲ ಹವ್ಯಾಸಗಳಿದೆ?
ಬೇರೆ ನಾನು ಮೂವೀಸ್ ಜಾಸ್ತಿ ನೋಡ್ತೀನಿ, ಡಾನ್ಸ್ ಅಂದರೆ ತುಂಬ ಇಷ್ಟ.
ಹ್ಮ್ ಹ್ಮ್
ಆಮೇಲೆ ಬುಕ್ಸ್ ಓದ್ತೀನಿ ನಾನು.
ಓಕೆ
ಬುಕ್ಸ್ ಓದೋದಂದರೆ ತುಂಬ ಇಷ್ಟ. ಪಾಡ್ಕ್ಯಾಸ್ಟ್ ಕೇಳೋದು, ಬುಕ್ಸ್ ಓದೋದು. ಫ್ರೀ ಟೈಮ್ ಇದ್ದಾಗ ಜಾಸ್ತಿ ಅದೇ ಬುಕ್ಸ್ ಅಥವಾ ಮೂವೀಸೇ ನೋಡೋದು ಜಾಸ್ತಿ.
ಓಕೆ. ಸೊ ಈಗ ಆ, ನಿಮ್ಮ ಮೊದಲ ಪ್ರಾಜೆಕ್ಟ್ ಅಮೃತಾಂಜನ್ ಮತ್ತು ಸೋಡಾ ಬುಡ್ಡಿ, ಇದರಲ್ಲಿ ನಿಮಗ್ ಫೇವ್ರೇಟ್ ಆಗಿರುವಂಥ ಡೈಲಾಗ್ಗಳು ಹೇಳ್ಬೋದಾ ನಮಗೋಸ್ಕರ?
ಹಾಂ, ಅಮೃತಾಂಜನ ಅಲ್ಲ, ಏನೋ ಬಂದಿದೆ ನಿಂಗೆ ನಿಗುರ್ಕೊಂಡು ಹೋಗುವಂಥದ್ದು, ಬೆಳ ಬೆಳಗ್ಗೆ ಕುಡ್ಕೊಂಬಂದಿದ್ಯಾ, ಇದೊಂದು ಡೈಲಾಗ್ ತುಂಬ ಇಷ್ಟ.
ಓಕೆ.
ಅದಾದಮೇಲೆ ಅಮೃತಾಂಜನಲ್ಲೇ ಕುಡ್ದಿದ್ಯಾ, ಕುಡ್ದಿಲ್ಲ ಅಂದರೆ ಲಿಪ್ಕಿಸ್ಕೊಂಡ ಅಂತಿದ್ದೆ, ಆದರೆ ಈಗ ಕೊಡಲ್ಲ, ಇದಿಷ್ಟ.
ಓಕೆ.
ಆಮೇಲೆ ಇನ್ನೊಂದು ಯಾವುದು, ಸಡನ್ನಾಗಿ ಬತ್ತಿಟ್ರಲ್ವಾ,
ಹಾ, ಯಾವ್ದಾದ್ರು ನಿಮ್ ಫೇವ್ರೇಟ್ ಸೋಡಾ ಬುಡ್ಡಿ ಮತ್ತೆ ಅಮೃತಾಂಜನ್?
ಸಡನ್ ಓಕೆ, ಸೋಡಾ ಬುಡ್ಡಿನಾ? <laughs> ಸೋಡಾ ಬುಡ್ಡಿಯಲ್ಲಿ ನೆಕ್ಸ್ಟ್ ಏನು ಬೇಕಾ aunty, come on told me, come on come on.
<laughs> Cook ಮಾಡೋ ಸೀನ್ಸ್ ಎಲ್ಲ ಇದ್ದಿದ್ದು.
ಹಾಂ, ಅದಕ್ಕೂ ನಾನು ಡೈರೆಕ್ಟ್ ಹತ್ರ ಹೇಳ್ಸ್ಕೊಂಡಿದ್ದೆ.
ಹ.
ನನಗೂ ಡೈರೆಕ್ಟ್ ಇದಕ್ಕೆ ಒಂಥರ ಕ್ಯಾಟ್ ಫೈಟ್ ಥರ, ಬ್ರೋ ಇದು ಹೆಂಗೆ ಬರುತ್ತೆ ಬ್ರೋ, ಅವಳು ಯಾಕೆ ಹಂಗೆ ಹುಚ್ಚಿ ಥರ ಆಡ್ತಾಳೆ ಬ್ರೋ ಅಂತ. ನಾನು ಕ್ಯಾರೆಕ್ಟ್ರೆ ಹಾಗೆ ಮಚ್ಚ, ಅಲ್ಲಿ ಅಪ್ಪ ಹೇಳಲ್ವಾ ಟ್ಯಾಬ್ಲೆಟ್ ಕೊಟ್ಟೇನೆ ಅಂತ ಅಂತ ಅವರು.
<laughs> ಓಕೆ. ಈ ಅರ್ಧ ಬರ್ಧ ಅಡ್ಗೆ ಮಾಡೋದು, ಈ ಅಕ್ಕಿ ಜೊತೆಗೆ ನೀರ್ ಲೋಟ ಇಟ್ಬಿಡೋದು, ಇದೆಲ್ಲ ಡೈರೆಕ್ಟರ್ ಸರ್ದೇ ಕಾನ್ಸೆಪ್ಟ್.
ಇಲ್ಲ, ಹಾಂ, ಎಲ್ಲ ಡ ನನಗೆ ಹೇಳಿ ನನ್ನ ನನ್ನ ನಮ್ಮ ಮಮ್ಮಿಗೆ ಅಂದರೆ ಅವರೆಲ್ಲ ಪರಿಚಯ ಅಲ್ಲ, ಹೇಳ್ತಿರ್ತಾರೆ ನಿಜವಾದ ಕಥೆನೇ ಮಾಡಿದ್ದೀನಿ, ನಿಜವಾದ ಕಥೆನೇ ಅಂತ. ಬರೀ ನನಗೆ ಎಲ್ಲದ್ರಲ್ಲಿ ಅಡುಗೆನೇ ಬರಲ್ಲ.
ಓ, ನಿಮ್ಗೆ ರಿಯಲ್ ಲೈಫಲ್ಲೂ ಅಡ್ಗೆ ಕಷ್ಟನಾ?
ಇಲ್ಲ ಬರುತ್ತೆ, ಬಟ್ you ನಿಜವಾಗ್ಲೂ ಎಷ್ಟೊಂದು ಜನ ನಮ್ಮ ಕಸಿನ್ಸ್ ಎಲ್ಲ ರೇಗಿಸ್ತಾರೆ, ನಿಮ್ಮ ಮನೆಗೆ ಬಂದರೆ ಊಟ ಮಾಡಲ್ಲಪ್ಪ, ಅವಳ ಹತ್ರ ಅಂತೂ ಅನ್ನ ಇಡ್ಸ್ಬೇಡ ಅಂತ.
ಹಾ, ಓಕೆ. <laughs> ಹಾ.
ಆ್ಯಕ್ಚುಲಿ ಮಾಡ್ತೀನಿ ಅಡುಗೆ, ಬಟ್ ತುಂಬ ಚೆನ್ನಾಗೇನು ಮಾಡಲ್ಲ, ಮಾಡ್ತೀನಿ.
ಹಾ.
ಬಟ್ ಎಲ್ಲದರಲ್ಲೂ ನಂಗೆ ಅಡುಗೆ ಬರಲ್ಲ, ಕಾಫಿ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ, ಎಲ್ಲ ಹಿಂಗೇನೆ.
ತುಂಬಾ ರಿಲೇಟ್ ಮಾಡ್ಕೋಬಹುದು ಆದ್ರೆ ಆಕ್ಚುಲಿ ಅಡ್ಗೆ ಬರ್ದೇ ಇರೋರು.
ಹೌದು,
ಓಕೆ. ಸೊ ಕೊನೆಯದಾಗಿ ನಿಮ್ಮನ್ನ ತುಂಬಾ ಫಾಲೋ ಮಾಡುವಂತ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂಡ್ ನಿಮ್ ಫ್ಯಾನ್ಸ್ಗೆ ಏನ್ ಹೇಳ್ತೀರಾ?
ನಾನು ನಿಜವಾಗ್ಲೂ ಅದು ಏನೋ ಗೊತ್ತಿಲ್ಲ, ನಂಗೆ ಫ್ಯಾನ್ಸ್ ಅಂತ ಹೇಳೋದ್ಕಿಂತ ಒಂಥರ ಅವರು ನನಗೆ ಅದು ತುಂಬ ದೊಡ್ಡ ಟರ್ಮ್ ಫ್ಯಾನ್ ಅನ್ನೋದು ಅನ್ನೋ ಫೀಲಿಂಗ್ ನನಗೆ. ಅವ್ರನ್ನ ನನ್ನ ಫ್ಯಾಮ್ಲಿ ಅಂತಲೇ ಕನ್ಸಿಡರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ನಾನೇನೋ ಶಾರ್ಟ್ ಫಿಲಮ್ ಮಾಡಿ ಅವ್ರಿಗೊಂದೇನೋ ನಗು ಬಂತು, ಅವ್ರು ಎಂಟರ್ಟೈನ್ ಆದರು ಅಂತ ಅಷ್ಟು ಪ್ರೀತಿ ತೋರಿಸ್ತಾರೆ, ಶೇರ್ ಮಾಡ್ತಾರೆ.
ಸೊ ಸಪೋರ್ಟ್ ಮಾಡ್ತಾರಲ್ಲ ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು. Thank you so much. ನನಗೆ ಡೇ ಒನ್ನಿಂದನೂ ನೀವು ಇದೇ ಥರ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ. ಮುಂದೆ ಸಿನಿಮಾ ಬರುತ್ತೆ, ಅದಕ್ಕೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಎಸ್,
ಹೀಗೆ ನಿಮ್ಮ ಕುಟುಂಬ ಸಮೇತ ಬಂದು ಸಿನಿಮಾ ನೋಡಿ.
ಖಂಡಿತ ಇನ್ನಷ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರ್ಲಿ ನಿಮಗೆ ಅಂಡ್ ಇನ್ನೂ ಹೆಚ್ಚೆಚ್ಚು ಸಕ್ಸಸ್ ಕಾಣ್ಲಿ ನೀವು ಲೈಫಲ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ.
Thank you so much. Thank you so much.
Thank you so much. ನಮಸ್ತೆ.
Thank you.